ಈ ವಿಚಾರ ಮಗಳಿಗೆ ಬೈದು ಮಾನಸಿಕವಾಗಿ ಹಿಂಸೆ ಕಿರುಕುಳ ಕೊಡುತ್ತಿದ್ದ ವಿಚಾರವನ್ನು ನನ್ನ ಮಗಳು ಪುನಃ ನನಗೆ ತಿಳಿಸಿದ ನನ್ನ ಮಗ ನಂಜುಂಡ ಸ್ವಾಮಿ ಮೊಬೈಲ್ ನಲ್ಲಿ ನನ್ನ ಅಳಿಯನ ಫ್ರೆಂಡ್ ಎಜೆ ಶಿವರಾಜ್ ನಂಬರ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕಳಿಸಿರುತ್ತಾನೆ ಶಿವರಾಜ್ ಮೊಬೈಲ್ ನಂಬರ್ ನನಗೆ ಗೊತ್ತಿಲ್ಲ ಇದಾದ ಒಂದು ತಿಂಗಳ ನಂತರ ಪುನಃ ನನ್ನ ಅಳಿಯ ಸರೇಶ್ವರ ಸ್ವಾಮಿ ನನ್ನ ಮಗಳು ಸಂಧ್ಯಾಳಿಗೆ ಇನ್ನು ಹೆಚ್ಚಿನ ವರದಕ್ಷಿಣೆ ಹಣವನ್ನು ಅಪ್ಪನ ಮನೆಯಿಂದ ಇಸ್ಕೊಂಡು ಬಂತ ಹಿಂಸೆ ಕಿರುಕುಳ ಬಗ್ಗೆ ವಿಚಾರದಲ್ಲಿ ಸಮಯದಲ್ಲಿ ಸಂಧ್ಯಾಳ ಹತ್ತೆ ಅನಿತಾರ ಮತ್ತು ಅನಿತಾ ತಮ್ಮ ರವಿಕುಮಾರ್ ಸಂಧ್ಯಾಳ ಪರವಾಗಿ ಮಾತನಾಡಿ ಯಾಕೆ ಅವರಿಗೆ ಈ ರೀತಿ ಹಂಸೆ ಕೊಡುತ್ತೀಯಾ ಎಂದು ಷಡಾಕ್ಷರ ಸ್ವಾಮಿಗೆ ಬೈದು ಸಂಧ್ಯಾಳಿಗೆ ಸಮಾಧಾನ ಮಾಡುತ್ತಿದ್ದ ವಿಚಾರವನ್ನು ನನ್ನ ಮಗಳು ಮನೆಗೆ ಬಂದಾಗ ತಿಳಿಸಿದಳು ಆಗ ನಾನು ಒಂದು ಬಾರಿ ಇಪ್ಪತ್ತು ಸಾವಿರ ರೂಪಾಯಿಗಳನ್ನು ಇನ್ನೊಂದು ಬಾರಿ ಮೂವತ್ತು ಸಾವಿರ ರೂಪಾಯಿಗಳನ್ನು ಒಟ್ಟು ಐವತ್ತು ಸಾವಿರ ರೂಪಾಯಿಗಳನ್ನು ನನ್ನ ಮಗ ಸ್ವಾಮಿಯಿಂದ ಕೀಸಿ ನನ್ನ ಮಗಳ ಕೈಲಿ ಕೊಟ್ಟು ಕಳುಹಿಸಿದೆ ಷಡಾಕ್ಷರ ಸ್ವಾಮಿ ನನ್ನ ಮಗಳಿಗೆ ಮಾನಸಿಕವಾಗಿ ಹಿಂಸೆ ನೀಡಿ ಕತ್ತಿನಲ್ಲಿದ್ದ ನೆಕ್ಲೆಸ್ನ ತೆಗೆದುಕೊಂಡು ವರದಕ್ಷಿಣೆಯಾಗಿ ನೀಡಿದ ಎಂಗೇಜ್ಮೆಂಟ್ ಉಂಗರವನ್ನು ಯಾರಿಗೋ ಕೊಟ್ಟು ನಂತರ ಇಲ್ಲದ ಸಮಯದಲ್ಲಿ ನನ್ನ ಮಗಳ ಜೊತೆ ಮನೆಗೆ ಬಂದು ನನಗೆ ಕೈ ಸಾಲ ಜಾಸ್ತಿ ಆಗಿದೆ ಚಿನ್ನದ ಚೈನನ್ನು ಕೊಡಿ ಎಲ್ಲಾದರೂ ಇಟ್ಟು ಹಣ ಇಸ್ಕೊಳ್ತೇನೆ ಅಂತ ನನ್ನ ತಂದೆ ತಾಯಿಗೆ ತಿಳಿಸಬೇಡಿ ತಿಳಿಸಿದರೆ ನಿಮ್ಮ ಮಗಳನ್ನು ಬಿಟ್ಟು ಬಿಡುತ್ತೇನೆ ಎಂದು ಹೆದರಿಸಿ ನನ್ನ ಹೆಂಡತಿಯ ಕತ್ತಿನಲ್ಲಿದ್ದ ಸುಮಾರು ಮೂವತ್ತು ಗ್ರಾಮ್ ಚೂಕದ ಚಿನ್ನದ ಸೈನನ್ನು ಸಂಧ್ಯಾಳ ಹೆದರು ಇಸ್ಕೊಂಡಿರುವ ವಿಚಾರವನ್ನು ನನ್ನ ಹೆಂಡತಿ ನನಗೆ ತಿಳಿಸಿದಳು ನಂತರ ದಿನಗಳಲ್ಲಿ ಅಳಿಯ ಷಡಕ್ಷರ ಸ್ವಾಮಿ ನನ್ನ ಮಗಳಿಗೆ ಮಾನಸಿಕವಾಗಿ ಹಿಂಸೆ ಕಿರುಕುಳ ಕೊಡುತ್ತ ನನ್ನ ಮಗಳು ಮನೆಗೆ ಬಂದು ಬಿಡುತ್ತಿದ್ದಳು ಆಗ ನನ್ನ ಮಗ ಮಾದೇವ ಸ್ವಾಮಿಯವರೇ ಆಗ ನನ್ನ ಬೀಗ ಮಾದೇವ ಸ್ವಾಮಿಯವರೇ ಬಂದು ಸಮಾಧಾನ ಮಾಡಿಕೊಂಡು ಕರೆದುಕೊಂಡು ಹೋಗುತ್ತಿದ್ದರು ನನ್ನ ಮಗಳು ಸಂಧ್ಯಾ ಕೆ ಎಂ ದೊಡ್ಡೆಯಲ್ಲಿ ಮಣಪಾಲ್ ಕಂಪ್ಯೂಟರ್ ಸೆಂಟರ್ನಲ್ಲಿ ಕ್ಲಾಸಿಗೆ ಸೇರಿಕೊಂಡು ಗಂಡನ ಮನೆಯಿಂದ ಹೋಗಿ ಬಂದು ಮಾಡುತ್ತಿದ್ದಳು ಈಗ ಹದಿನೈದು ದಿನಗಳಿಂದ ನಮ್ಮೂರಿನಲ್ಲಿ ಕುಂದೂರಮ್ಮನ ಹಬ್ಬ ಜಾತ್ರೆ ಇದ್ದುದರಿಂದ ನನ್ನ ಮಗಳು ನಾನು ಮನೆಗೆ ಬಂದು ಇದ್ದಳು ನಮ್ಮೂರಿನಿಂದಲೇ ಕಂಪ್ಯೂಟರ್ ಕ್ಲಾಸ್ಗೆ ಹೋಗಿ ಬಂದು ಮಾಡುತ್ತಿದ್ದಳು ಹದಿನೈದು ಹನ್ನೊಂದು ಇಪ್ಪತ್ತರಂದು ಮಗಳು ಕಂಪ್ಯೂಟರ್ ನಿಂದ ಬಂದು ಷಡಕ್ಷರ ಸ್ವಾಮಿ ಕೆ ಎಂ ದೊಡ್ಡೆಯಲ್ಲಿ ಸಿಕ್ಕಿದ್ದರು ನನ್ನ ಜೊತೆ ಮಾತನಾಡಿ ಬಾ ನಿಮ್ಮೂರಿಗೆ ಹೋಗೋಣ ಎಂದು ನನ್ನನ್ನು ಅವರ ಬೈಕಿಗೆ ಹತ್ತಿಸಿಕೊಂಡ್ರು ಇಬ್ಬರು ಮಳವಳಿಗೆ ಕಡೆ ಬರುತ್ತಿದ್ದಾಗ ಬೈಕ್ ಕೆಟ್ಟು ಹೋಯಿತು ನಂತರ ನನ್ನನ್ನು ಬಿಟ್ಟು ಹೊರಟು ಹೋದರೆಂದು ತಿಳಿಸಿದಳು ಹದಿನಾರು ಒಂದು ಇಪ್ಪತ್ತೊಂದರಂದು ಹತ್ತು ಗಂಟೆ ಸಮಯದಲ್ಲಿ ನನ್ನ ಮಗಳು ಕೆಮ್ ದೊಡ್ಡಿ ಕಾಸಿಗೆ ಹೋಗುತ್ತೇನೆ ಎಂದು ಹೇಳಿ ಮನೆಯಿಂದ ಹೋದವಳು ವಾಪಸ್ ಮನೆಗೆ ಬಂದಿರಲಿಲ್ಲ ಸಂಜೆ ನಾಲ್ಕು ಗಂಟೆಗೆ ಅವಳ ಫೋನ್ ನಂಬರ್ಗೆ ಫೋನ್ ಮಾಡಿದಾಗ ಸ್ವಿಚ್ ಆಫ್ ಆಗಿತ್ತು ನಂತರ ನಾನು ಮತ್ತು ಶಾಂತ ಮಲ್ಲಿಕಾರ್ಜುನ ಸ್ವಾಮೀಜಿ ನನ್ನ ತಮ್ಮ ಮಾದೇವಯ್ಯ ಮಂಟೆಲಿಂಗಪ್ಪ ನಾಗರಾಜು ನ ಸಂಧ್ಯಾಳ ಮನೆಗೆ ಹೋಗಿ ವಿಚಾರ ಮಾಡಲಾಗಿ ಅಳಿಯುವ ನಮ್ಮೂರಿಗೆ ಬಂದಿಲ್ಲ ಎಂದು ತಿಳಿಸಿದರು ಗಾಬರಿಯಾಗಿ ಎಲ್ಲ ಕಡೆ ನೆಂಟ್ರಿಷ್ಟು ಸಂಧ್ಯರ ಸಹಿತ ಬಳಿ ಕೇಳಿದೆವು ಎಲ್ಲೂ ಪತ್ತೆಯಾಗದ ಕಾರಣ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅಳಿಯನಿಗೆ ಹೇಳಿದಾಗ ಅಳಿಯ ಹದಿನೇಳು ಹನ್ನೊಂದರಂದು ಬೆಳಗ್ಗೆ ಕಂಪ್ಲೇಂಟ್ ಕೊಡೋಣ ನಾನು ಬರುತ್ತೇನೆ ಎಂದು ಹೇಳಿದ್ದ ಆದರೆ ಅವನು ಬರಲಿಲ್ಲ ಹದಿನೇಳು ಹನ್ನೊಂದರಂದು ಅಳಿಯನ ಅಪ್ಪ ಮಹದೇವ ಸ್ವಾಮಿಗೆ ಫೋನ್ ಮಾಡಿ ಕೇಳಿದ್ದಕ್ಕೆ ನಿನ್ನ ಅಳಿಯ ಬೆಳಗ್ಗೆ ಏಳು ಗಂಟೆಗೆ ಜಮೀನು ಬಳಿ ವಿಷ ಕುಡಿದಿದ್ದಾನೆ ಕೆಎಮ್ ದೊಡ್ಡಿ ಆಸ್ಪತ್ರೆಗೆ ಸೇರಿಸಿದ್ದೇವೆಂದು ತಿಳಿಸಿದರು ತದನಂತರ ನಾನು ನನ್ನ ಮಗಳು ಕಾಣೆಯಾಗಿರುವ ಬಗ್ಗೆ ಬೆಳಕ್ವಾಡಿ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಟ್ಟೆ ಹದಿನೇಳು ಹನ್ನೊಂದರಿಂದ ಇಪ್ಪತ್ತೊಂದು ವರೆಗೆ ಪೊಲೀಸರಿಂದ ಕೇಸ್ ಬಗ್ಗೆ ಮಾಹಿತಿ ಪಡೆಯುತ್ತಿರುವಾಗ ಇಪ್ಪತ್ತೊಂದರಂದು ಪೊಲೀಸರು ನಿನ್ನ ಮಗಳನ್ನು ನಿನ್ನ ಹಳೆಯ ಕೊಲೆ ಮಾಡಿರುವುದಾಗಿ ಒಪ್ಪಿಕೊಂಡಿದ್ದಾನೆ ಕೊಳೆ ಮಾಡಿರುವ ಸ್ಥಳವನ್ನು ತೋರಿಸಿದ್ದಾನೆ ಶಿರಮಹಳ್ಳಿ ಗ್ರಾಮದ ಹತ್ತಿರ ನಂಜಾಪುರ ನೀರಾವರಿಗೆ ಸೇರಿದ ಕುಂದೂರು ಶಾಖಾ ಕಾಲುವೆಯಲ್ಲಿ ನೀರಿನಲ್ಲಿ ಶವ ಸಿಕ್ಕಿದೆ ಬಂದು ನೋಡಿ ಎಂದು ತಿಳಿಸಿದರು ನಂತರ ನಾನು ಮತ್ತು ನಮ್ಮ ಕಡೆಯವರೆಲ್ಲ ಸ್ಥಳಕ್ಕೆ ಬಂದು ನನ್ನ ಮಗಳ ಶವವನ್ನು ಗುರುತಿಸಿರುತ್ತೇವೆ ಷಡಕ್ಷರ ಸ್ವಾಮಿಯನ್ನು ವಿಚಾರಿಸಲಾಗಿ ಷಡಕ್ಷರ ಸ್ವಾಮಿ ಮದುವೆ ಒಂದು ತಿಂಗಳು ನಾವು ಗಂಡ ಎಂದುತ್ತೀರಿ ಅನ್ಯೋನ್ಯವಾಗಿದ್ದೆವು ಯಾಕೋ ಏನು ಹೆಂಡತಿ ಜೊತೆ ದೈಹಿಕ ಸಂಭವಕ್ಕೆ ಸೇರುತ್ತಿರಲಿಲ್ಲ ಯಾರ ಜೊತೆ ಅಕ್ರಮ ಸಂಬಂಧ ಇಟ್ಟುಕೊಂಡಿರಬಹುದು ಎಂದು ನನಗೆ ಆಕೆ ಶೀಲದ ಮೇಲೆ ಅನುಮಾನ ಬಂದು ಸಣ್ಣ ಪುಟ್ಟ ಮಾತಿಗೂ ಜಗಳ ತೆಗೆದು ಮಾನಸಿಕವಾಗಿ ಹಿಂಸೆ ಕೊಡುತ್ತಿದ್ದೆ ಇದರಿಂದ ಹೆಂಡತಿ ಸಂಧ್ಯಾ ಆಗಾಗ್ಗೆ ತವರಿಗೆ ಹೋಗುತ್ತಿದ್ದಳು ಸ್ವಲ್ಪ ದಿನ ಬಿಟ್ಟ ನಂತರ ನಮ್ಮ ತಂದೆಯೇ ಹೋಗಿ ಸಮಾಧಾನ ಮಾಡಿ ಕರೆದುಕೊಂಡು ಬರುತ್ತಿದ್ದರು ಇದರಿಂದ ಬೇಸತ್ತು ಹೇಗಾದರೂ ಮಾಡಿ ಸಂಧ್ಯಾಳನ್ನು ಮುಗಿಸಬೇಕೆಂದು ಇನ್ನೊಂದು ಮದುವೆ ಮಾಡಿಕೊಂಡು ತೀರ್ಮಾನಿಸಿ ಸಂಧ್ಯಾಳನ್ನು ನೀನು ಬಿಟ್ಟು ಯಾರ ಜೊತೆ ಅಕ್ರಮ ಒಂದು ಸಂಬಂಧ ಇಟ್ಟುಕೊಂಡಿದ್ದೆ ಅಂತ ಬೈದು ಗಲಾಟೆ ಮಾಡಿದೆ ಮಾರನೇ ದಿನವೇ ಕುಂದೂರಮ್ಮನ ಹಬ್ಬ ಇದೆ ಎಂದು ನನ್ನ ಹೆಂಡತಿ ಬಂದರು ಇಂತಿಂಥದ್ದೆಲ್ಲ ಆಯಿತು ಸೇಮ್ ರಿಪೀಟು ಎಲ್ಲರೂ ಸುತ್ತಾಡಿಕೊಂಡು ಬರೋಣ ಎಂದು ಹೇಳಿ ಬೈಕ್ಗೆ ಎತ್ತಿಸ್ಕೊಂಡೋದೆ ಕೆಟ್ಟೋಯಿತು ಸಂಧ್ಯಾಳನ್ನು ಕಂಪ್ಯೂಟರ್ ಕ್ಲಾಸಿಗೆ ಕಳಿಸ್ದೆ ಪುನಃ ಹದಿನಾರು ಹನ್ನೊಂದರಂದು ಕೆ ಎ ನಲವತ್ತೆಂದು ಇ ಆರ್ ಹೋಂಡಾ ಆ್ಯಕ್ಟಿವ್ ಅದಲ್ಲಿ ಕೆ ಎಮ್ ದೊಡ್ಡಿಗೆ ಕಂಪ್ಯೂಟರ್ ಕ್ಲಾಸ್ಗೆ ಹೋಗಲು ಬಂದು ನನ್ನ ಹೆಂಡತಿಯನ್ನು ಎಲ್ಲಾದರೂ ಹೋಗಿ ಸುತ್ತಾಡಿಸ್ಕೊಂಡು ಬರೋಣ ಅಂತ ಹೇಳಿ ಹತ್ತು ಮೂವತ್ತು ಗಂಟೆಗೆ ಬೈಕ್ನಲ್ಲಿ ಕೂರಿಸ್ಕೊಂಡು ಹೊರಟು ಮಳವಳ್ಳಿ ಕೊಳೆಗಾಲ ತಿ ತಲ್ಕಾಡು ಮುಡುಕ್ತಾರೆ ಕಡೆಗಳಲ್ಲಿ ಸುತ್ತಾಡಿ ಮಂಟನಹಳ್ಳಿ ನಾರಾಯಣಪುರ ಮಾರ್ಗವಾಗಿ ಕುಂದೂರು ಬೆಟ್ಟದ ನೇರಕ್ಕೆ ಬರುತ್ತಿದ್ದಾಗ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿಕೊಂಡು ಊರಿಗೆ ಹೋಗೋಣ ಅಂತೇಳಿ ಕುಂದೂರು ಬೆಟ್ಟಕ್ಕೆ ಹೋಗೋ ರಸ್ತೆಯಲ್ಲಿ ಸ್ವಲ್ಪ ದೂರ ಹೋದಾಗ ಕಾಲುವೆ ತುಂಬಿ ಹರಿಯುತ್ತಿದ್ದನ್ನು ನೋಡಿ ಕಾಲುವೆ ರಸ್ತೆಗೆ ಬೈಕನ್ನು ತಿರುಗಿಸಿದಾಗ ಯಾಕೆ ಈ ಕಡೆ ಹೋಗುತ್ತೀಯಾ ಅಂತ ಕೇಳಿದರೆ ಕಾಲು ನೀರಲ್ಲಿ ಕೈಕಾಲು ಮುಖ ತೊಳೆದುಕೊಂಡು ಬೆಟ್ಟಕ್ಕೆ ಹೋಗೋಣ ಅಂತೇಳಿ ತಂದ್ಯಾಳನ್ನು ತುಂಬಿ ಹರಿಯುತ್ತಿದ್ದ ಕಾಲುವೆಯಳಿದಲ್ಲಿ ಕೈಕಾಲು ಮುಖ ತೊಳೆದುಕೊಂಡು ಹೇಳುವಂತೆ ಹೇಳಿದೆ ಆಗ ಸಂಧ್ಯಾ ಆಯಿತು ಎಂದು ನೀರಿಗೆ ಇಳಿಯುತ್ತಿದ್ದಂತೆ ನಾನು ಯಾರು ಜನ ಇಲ್ಲದನ್ನು ನೋಡಿ ಸಂಧ್ಯಾಳಿಗೆ ಕಾಲಿನಲ್ಲಿ ನೀರಿನಲ್ಲಿ ಮುಳುಗಿಸಿ ಸಾಯಿಸಿದೆ ನಂತರ ಏನ ಸಿಗದೆ ಇರಲಿ ಎಂದು ತುಂಬ ರೀತಿಯ ನೀರಿನ ಒಳಕ್ಕೆ ತಳ್ಳಿಬಿಟ್ಟೆ ಈ ಬಳಿ ಸಂಧ್ಯಾ ಬಳಿ ಇದ್ದ ಮೊಬೈಲು ನೋಟ್ಬುಕ್ ಒಂದು ಪಿಂಕ್ ಕವರು ಹಾಕಿದ್ದ ಚಪ್ಪಲಿ ಅಲ್ಲೇ ಬಿದ್ದು ಹೋದವು ಆಗ ಸಮ ಸಮಯ ಒಂದು ಗಂಟೆ ಇರಬಹುದು ಎಂದು ಹೇಳಿಕೆ ಕೊಟ್ಟಿದ್ದ ಗೊತ್ತಾಯಿತು ಈ ಸಂಬಂಧ ಹೆಚ್ಚುವರಿ ದೂರನ್ನು ನೀಡಿರುತ್ತೇನೆ ವಾಟ್ ವಾಟ್ ಯು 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 ಟು ಟು ದಿಸ್ ರೀಡ್ ನಿಮ್ ಕನ್ನಡ ಓದಕ್ಕೆ ಶುರು ಮಾಡಿ ನಾಳೆ ಬೆಳಗ್ಗೆ ತನಕ ಇದೇ ಆಗುತ್ತೆ ಅದಕ್ಕೆ ನಾನೇ ಓದಿಟ್ಟಿದ್ದೀನಿ ಕ್ರನಾಲಜಿ ಆಫ್ ಈವೆಂಟ್ಸ್ ಲೈಕ್ ದಿಸ್ Daughter of the complainant is missing. Please. Earlier to that, she has visiting that computer class in KM 30 from house of the complainant, because of the matrimonial dispute. Please. She had come back to the parents' place. From there, she was visiting. One day she goes and then she finds that, you know, this husband intercepts, first accused intercepts, Please. and then takes her on the two-wheeler. Motorbike kettogathe. Next day also, same thing happens. ಇಫೇಕ್ಸ್ ಆನ್ ದಿಸ್ ಸ್ಕೂಟರ್ ಬಟ್ ದಿಸ್ ಲೇಡಿ ರಿಟರ್ನ್ ವಾಟ್ ಆ್ಯಪನ್ಸ್ ದೆನ್ ಆ್ಯಸ್ ಅ ಆ್ಯಂಗ್ಷಿಯಸ್ ಪೇರೆಂಟ್ ಈ ಎನ್ಕ್ವರ್ಡ್ ವಿತಿ ವಾಟ್ ಆ್ಯಪನ್ ತೋದಿ ಅಲ್ಲೇನಾರು ಹೋಗಿರ್ಬೋದಾ ಗಂಡನ ಮನೆಗೆ ಅಂತ ಅಲ್ಲಿಲ್ಲ ಅಂದರು ನ್ಯಾಚುರಲಿ ಸರ್ಚ್ಡ್ ಫಾರ್ ಅದರ್ ಪ್ಲೇಸಸ್ ಎಲ್ಲೂ ಸಿಕ್ಕಿಲ್ಲ ಹೂ ಕುಡ್ ಬಿ ಟಾಕ್ ಟು ಅಳಿಯಣ ಕಂಪ್ಲೇಂಟ್ ಕೊಡೋಣ ಹಬ್ಬ ಪೊಲೀಸ್ಗೆ ಹೋಗೋಣ ಅಂದರೆ ನಾಳೆ ಕೊಟ್ರಾಯ್ತು ಅಂತಾನೆ ಎಂಡ್ತಿ ಮಿಸ್ಸಿಂಗು ಕೆನ್ ಇಟ್ ಬಿಲೀವ್ಡ್ ಫಾದರ್ ದಟ್ ಈಸ್ ಯುವರ್ ಕ್ಲೈಂಟ್ ಹುಡುಕ್ಬೇಕಾಗಿತ್ತು ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು ಇಲ್ಲ ಬನ್ನಿ ನಾನು ನಿಮ್ ಜೊತೆ ಹುಡುಕ್ತೀನಿ ಅಂತ ಹೇಳ್ಬೇಕಾಗಿತ್ತು ಇಲ್ಲ ಇವರೇ ಹೇಳ್ಬೇಕಾಗಿತ್ತು ನನ್ನ ಮಗನು ಕಾಣ್ತಾ ಇಲ್ಲ ಅಂತ ಏನ್ ಹೇಳ್ತಾರ ಅಂತ ಕಾಣ್ರಿ ಅವನೇ ಬಂದಿಲ್ಲ ಏನಾರು ಮಾಡ್ಕೊ ಹೋಗಿ ಅಂತ ಹೇಳ್ತಾರೆ

That would be all my God. I would any other point I... you want to argue, you can argue. Otherwise, uh, you, I'll only go by what the grounds. Sir, sure, only thing is that there is no allegation of any cruelty meted out by this petitioner to the deceased. Sir 161 161 statement is not substantive evidence. Sir, you Understand Allah, that even in the complaint, uh... no, it is it is. ಚನ್ನಪ್ ನಾವು ಓದ್ಕೊಳ್ಳಿ ವಿನೋದ್ಗೂ ಹೇಳಿ ಅಲ್ಲ ಸ್ವಲ್ಪ ಅದನ್ನ ನಿಧಾನಕ್ಕೆ ಓದಿ ಮೈಕ್ ತಗೊಂಡು ಓದಿ This is for the heading. Please, please. Now look at it. No statement made by any person. It me. starts with what? No statement. Nonsense. No, no statement. statement. It starts with a negative. Yes, read it. Made by any person to a police officer in the court. So any person includes the accused. Please. It is important in this case as well. Yes. Because it is he who has stated confession. Yes. Yes. Uh, ಫಾಸ್ಟ್ ಆಗಿ ಹೋಗ್ಬಿಟ್ರೆ ಹಂಗೆ ಅಲ್ಲಿ ಶಾಲ್ ಇದೆ ಮುಂದೆ ಓದ್ಬೇಕು ಇಫ್ ರೆಡ್ಯೂಸ್ ಸೊ ಯಾರನ್ನ ಕರೆದಿದ್ದನ್ ಬರ್ಕೊಳ್ಳೇಬೇಕು ಅಂತ ಅಯ್ಯೋ ಮೇಲೆ ಜವಾಬ್ದಾರಿ ಇಲ್ಲ ಏನ್ರಿ ನಿಮಗಿನ್ ಗೊತ್ತಾ ಅಂದ್ರೆ ಗೊತ್ತು ಎಲ್ಲಿ ನೋಡಿದ್ರಿ ಅವ್ರ ಹೆಸರೇನೋ ಗೊತ್ತಿಲ್ಲ ಅಂತ ಅಂತ ಸ್ಟೇಟ್ಮೆಂಟ್ ಇಟ್ಕೊಂಡು ಏನ್ ಮಾಡ್ಬೇಕು ನಾನು ಇವ್ರು ನೋಡಿದೀರಾ ನೋಡಿದೀನಿ ಇವ್ರು ಯಾರು ಗೊತ್ತಿಲ್ಲ ಸರ್ ನಮ್ಮ ಮನೆ ಹತ್ರ ಓಡಾಡ್ತಿರ್ತಾರಷ್ಟೇ ಒನ್ ಪರ್ಸನ್ ಈಸ್ ಈಸ್ ಎ ಫೋಟೋಗ್ರಾಫ್ ಅವ್ನು ಕೇಳ್ತಾನೆ ಯಾರು ಅಂತ ಗೊತ್ತಿಲ್ಲ ಸರ್ ಯಾರೋ ಓಡಾಡ್ತಿರ್ತಾರೆ ನಮ್ಮ ಮನೆ ಮುಂದೆ ಅಷ್ಟೇ ಅಂತ ಹೇಳ್ತೀನಿ ಅವ್ರ ಹೆಸರು ಯಾರು ಏನು ಏನು ಗೊತ್ತಿಲ್ಲ ಇವಾಗ ಅದನ್ನು ಬರ್ಕೊಂಡೇನ್ ಮಾಡ್ಬೇಕು ಅವನು ಇಟ್ ಅಪ್ ಸೊ ದಟ್ ಈಸ್ ರೈಟ್ ಆಫ್ ದಿ ರೈಟ್ ಇಫ್ ರೆಡ್ಯೂಸ್ಡ್ ರೈಟಿಂಗ್ ನೋಡಿ ನೋಡಿಂಗ್ ವೆದರ್ ಡೈರಿ ಆರ್ ಅದರ್ವೈಸ್ ಅಂದ್ರೆ ಈಗ ಬರ್ಕೊಂಡಿದ್ವಲ್ಲ ಇದು ಯಾವ್ದಕ್ಕೂ ಉಪಯೋಗ ಇಲ್ಲ ಮತ್ತೆ ಯಾಕೆ ಬರ್ಕೊಂಡ್ರು ಅಂತಂದ್ರೆ ಎಕ್ಸೆಪ್ಟ್ ಅಂತ ಹೇಳ್ತಾರೆ ನೋಡಿ ಅಲ್ಲಿ ಸೇವ್ ಪ್ರೊವೈಡೆ when such statement was made provided that when any witness is called for the prosecution in such inquiry or trial whose statement has been reduced into writing as aforesaid any part of his statement if duly proved may be used by the accused and with the permission of the court by the prosecution to contradict such statement <inaudible> under 145 ah it is a previous statement under 145 yes. ಓನ್ಲಿ ದಟ್ ಪರ್ಪಸ್ ಆಗುತ್ತೆ ನಾನು ಅವತ್ತೇ ಹಂಗೆ ಹೇಳೇ ಇಲ್ಲ ಅನ್ಬಿಟ್ರೆ ಮಾಡ್ಬೋದು ಅಂತ ಇಫ್ ದಿ ಪ್ರಾಸಿಕ್ಯೂಷನ್ ವಾನ್ಸ್ ಟೀಮ್ ಟು ಶೋ ಇಟ್ ಅಸ್ ಹಾಸ್ಟೈಲ್ ವಿಟ್ನೆಸ್ ದಿ ಅದರ್ ಡೇ ಹಿ ಸೊ ಬಟ್ ನೌ ಹೀ ಇಸ್ ಟರ್ನಿಂಗ್ ಹಾಸ್ಟೈಲ್ ಟು ದಿ ಕೇಸ್ ಅಂತ ಅನ್ನೋದಕ್ಕೆ ಅಗೈನ್ ಇಟ್ ಈಸ್ ಯೂಸ್ಡ್ ಫಾರ್ ದಿ ಪರ್ಪಸ್ ಆಫ್ ಪ್ರೀವಿಯಸ್ ಸ್ಟೇಟ್ಮೆಂಟ್ ಅಂಡ್ ಐ ಓ ಇಂದ ಹೇಳ್ತಾರೆ ಇದನ್ನೆಲ್ಲ ಅವ್ನು ಹೇಳೋದ್ ನಾವು ನಿನಗೆ ಇಷ್ಟ ಬಂದಂಗೆ ಬರ್ಕೊಂಬಿಟ್ಟೆ ಪಿಕ್ಚರ್ ನೋಡಿ ಅಂತ ಅದಕ್ಕೋಸ್ಕರ ಅಷ್ಟೇ ಇದು ಸೊ ಇವಾಗ ನೀವು ಹೇಳಿದ್ರಲ್ಲ ಇದೆಲ್ಲ ಪ್ರೂಫ್ ಅಲ್ಲ ವಾಟ್ ಎವರ್ ದಟ್ ಯೋರ್ ರೇಟ್ ಇಸ್ ನಾಟ್ ದಿ ಪ್ರೂಫ್ ದಿ ಫೆಲೋ ವೆನ್ ಇ ಕಮ್ಸ್ ಬಿಫೋರ್ ದಿ ಕೋರ್ಟ್ ದಿಸ್ ಕಂಪ್ಲೇನೆಂಟ್ನೆಸ್ ಬಾಕ್ಸ್ ದಿ ವೋತ್ ದಟ್ ಈಸ್ ಅದರ್ವೈಸ್ ಇಟ್ ಈಸ್ಟೇಟ್ ಆಫ್ ಎಕ್ಸೆಪ್ಟ್ ಫಾರ್ ಕಾಂಟ್ರಡಿಕ್ಟಿಂಗ್ ಅಂಡರ್ಸ್ಟ್ಯಾಂಡ್ ಎಲ್ವಿಲ್ಲದ್ ನಾಲ್ಗೆ ಒಂದೊಂದು ಸತಿ ಒಂದೊಂದು ಹೇಳುತ್ತೆ ಹುಷಾರಾಗಿ ಬಿಟ್ಟು ಅಂತ ಈಗೇನ್ ಮಾಡ್ತಾ ಇದಾರೆ ಅದಕ್ಕೆ ಅಕ್ಯೂಸ್ ವಿಟ್ನೆಸಸ್ದು ನಾಳೆ ಹಿಂಗೊಂದು ಹಂಗೊಂದು ಹೇಳ್ಬಿಟ್ರೆ ಅಂದ್ರೆ ಇಂಪಾರ್ಟೆಂಟ್ ಟ್ರಯಲ್ಸ್ ನಲ್ಲಿ ಒನ್ ಸಿಕ್ಸ್ಟಿ ಫೋರ್ ಅಲ್ಲಿ ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳ್ತಾರೆ ಅದನ್ನೇ ಇಲ್ಲ ಅಂತಾರೆ ಓದ್ ಮೇಲೆ ತಗೊಂಡಿದ್ದು ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿದ್ದನ್ನೇ ಇಲ್ಲ ಅಂತಾರೆ ಕೇಳಿದ್ರೆ ಪೊಲೀಸ್ನವ್ರು ಹಿಂಗ್ಗಡೆ ಹೇಳ್ಕೊಟ್ಟಿದ್ರು ಹಿಂಗೆ ಹೇಳು ಅಂತ ಅದಕ್ಕೆ ಹೇಳಿದೆ ಅಂತ ನಾನು ಪೋಕ್ಸೋ ವಿಕ್ಟಿಮ್ ಹ್ಯಾವಿಂಗ್ ಎ ಚೈಲ್ಡ್ ಸೇಸ್ ಐ ಡಿಡ್ ನಾಟ್ ಹ್ಯಾವ್ ದಿ ಫಿಸಿಕಲ್ ರಿಲೇಶನ್ಶಿಪ್ ವಿತ್ ದಿ ಅಕ್ಯೂಸ್ಡ್ ಹ್ಯಾವಿಂಗ್ ಎ ಚೈಲ್ಡ್ ಏನ್ ಕುಂತಿದೇವಿನೇ ಮಂತ್ರಕ್ ಬಂತೆ ಅಂಡರ್ಸ್ಟ್ಯಾಂಡ್ ದಿಸ್ ಸೊ ವಿಲ್ ದೀಸ್ ಡಿಸೈನ್ ಲಾಂಗ್ ಬ್ಯಾಕ್ ಅಮೆಂಡ್ಮೆಂಟ್ ಆದ್ಮೇಲೆ ಕರೆಸ್ಪಾಂಡಿಂಗ್ ಸೆಕ್ಷನ್ ಏಟೀನ್ ಸೆವೆಂಟಿ ಟೂ ಸಿ ಆರ್ ಪಿ ಸಿಲು ಇತ್ತು ಅದಕ್ಕೆ ಒಂದು ಪ್ರೊವೈಸ್ ಫರ್ದರ್ ಸೇರಿಸಿದ್ವಿ ನಾವು ಒನ್ ಸಿಕ್ಸ್ಟಿ ಒನ್ 161, ಇಂಥದ್ದಾಗಬಾರ್ದು ಅಂತ ಲೀಡ್ ಪ್ರೊವೈಸ್ ಪ್ರೊವೈಡೆಡ್ ದಟ್ ಸ್ಟೇಟ್ಮೆಂಟ್ ಮೇಡ್ ಅಂಡರ್ ಮೇ ಆಲ್ಸೋ ಬಿ ರೆಕಾರ್ಡೆಡ್ ಬೈ ಆಡಿಯೋ ಮಾಡ್ಕೊಂಡಿದಾರ ಮಾಡ್ಕೊಂಡ್ರ ಇಷ್ಟು ಜನ ವಿಚಾರಣೆ ಈಗ ಮಾಡುದೋಯಿಂಗ್ ಇನ್ವೆಸ್ಟಿಗೇಷನ್ಸ್ ಅಲ್ಲಿ ಹಾವ್ ಎವರ್ ಸೀನ್ ಎನಿ ಆಡಿಯೋ ವಿಶೂಲ್ ಏನ್ರಿ ಚೆನ್ನಪ್ಪನವ್ರೆ ಮಾಡ್ತಾ ಇದ್ರೋ ಇಲ್ವೋ ಎಲ್ರ ಹತ್ರ ಮೊಬೈಲ್ ಕ್ಯಾಮ್ರಾ ಇದೆ ಸ್ಟೇಷನ್ಗೊಂದು ಮೊಬೈಲ್ ಫೋನ್ ಕೊಟ್ಟಿದ್ದೀವಿ ಆಡಿಯೋ ವಿಡಿಯೋ ಮಾಡ್ಕೊಂಡಿಲ್ವಲ್ಲ ಲ್ಯಾಪ್ಟಾಪ್ ಇದೆ ಆಡಿಯೋ ವಿಡಿಯೋ ಮಾಡ್ಕೊಂಡಿಲ್ವಲ್ಲ ನೀವು ಯಾರ ಸ್ಟೇಟ್ಮೆಂಟ್ನು ಯಾಕೆ ಪಂಚನಾಮ ಆಡಿಯೋ ವಿಡಿಯೋ ಮಾಡ್ತಾ ಇಲ್ಲ ಸ್ವಲ್ಪ ಟ್ವೆಂಟಿ ಸೆವೆನ್ ರಿಕವರಿ ಆಡಿಯೋ ವಿಡಿಯೋ ಮಾಡ್ತಾ ಇಲ್ಲ ಯಾಕೆ ವಾಟ್ ಇಸ್ ಪ್ರಾಬ್ಲಮ್ ಸಿ ನಾಳೆ ಬೆಳಗ್ಗೆ ಅವ್ನು ಬರ್ತಾನೆ ನಮ್ಗೆ ಗೊತ್ತಿಲ್ಲ ಇಮೆ ಸಪೋರ್ಟ್ ಸಪೋರ್ಟ್ ಮಾಡಿದ್ರೆ ಏನು ಬರ್ತಾನೆ ಇದು ಯಾವುದು ನಾನು ಹೇಳಿಲ್ಲ ಸ್ವಾಮಿ ನನ್ನ ಮಗಳ ಹೆಣ ಯಾರೋ ಸಿಕ್ಕಿದೆ ಅಂತ ಹೇಳಿದ್ರು ಪೊಲೀಸ್ನವ್ರು ಕರ್ಕೊಂಡು ಹೋದ್ರು ಇದನ್ನ ನಿನ್ ಮಗಳ ಹೆಣ ಅಂತ ಕೇಳಿದ್ರು ಹೂ ಒಂದೇ ಇನ್ ನಂಗೆ ಗೊತ್ತಿಲ್ಲ ಹೆಂಗ್ ಸತ್ಲು ಅಂತ ಕೈ ಕೈಯತ್ಕೊತಾನೆ ನಾಲ್ಕು ವರ್ಷ ಆದ್ಮೇಲೆ ಅವೆಲ್ಲ ಹೇಳಿದ್ಯಾ ಹೇಳಪ್ಪ ಅಂತ ನಾವು ಅಂಡರ್ಸ್ಟ್ಯಾಂಡ್ ವಾಟ್ ಇಸ್ ದಿ ವ್ಯಾಲ್ಯೂ ಆಫ್ ಒನ್ ಒನ್ ಸಿಕ್ಸ್ಟಿ ಕೆನ್ ಐ ಕೆನ್ ಐ ಬಿಲೀವ್ ದಟ್ ಅಂಡ್ ದೆನ್ ಶೇ ಯುವರ್ ಕ್ಲೈಂಟ್ ಇಸ್ ಎ ಟೋಟಲಿ ಇನ್ನೋಸೆಂಟ್ ಅಂಡ್ ದೆನ್ ಶೇ ಯು ಡೋಂಟ್ ಫೇಸ್ ದಿ ಟ್ರಯಲ್ ಅಕ್ಯೂಸ್ ನಂಬರ್ ತ್ರೀ ಫೋರ್ ಡ್ರಾಪ್ ಅವ್ರ ರೋಲ್ ಇರ್ಲಿಲ್ವಲ್ರಿ ಅಂಡ್ ಫೋರ್ ಆರ್ ಆರ್ ದಿ ತ್ರೀ ಅಂಡ್ ಅಂಡ್ ಫೋರ್ ಆಫ್ ಅಕ್ಯೂಸ್ ನಂಬರ್ ಒನ್ ಚಿಕ್ಕ ಎಲ್ಲೂ ಅವಳ ಹೆಸರೇ ಬರೋಲ್ಲ ಮಾಧೇವ್ ಸ್ವಾಮಿ ಹೆಸರು ತಗೊಂಡಿದ್ದನ್ನೇ ಹೊರತು ಬೀಗ ಬಿಗಿತ್ತಿ ಹೆಸರು ತಗೊಂಡಿಲ್ಲ ಎಲ್ಲೂ ಬಿಗಿತ್ತಿ ಹೆಸರು ತಗೊಂಡಿಲ್ಲ ಯು ಮಸ್ಟ್ ಬಿ ಹ್ಯಾಪಿ ಫಾರ್ ಗಿವಿಂಗ್ ಅಪ್ ದಿ ಬಿಗಿತ್ತಿ ಅಂಡ್ ಬ್ರದರ್ ಇನ್ ಲಾ ಇಟ್ಸ್ ಎ ಕಾಮನ್ ಥಿಂಗ್ ದಟ್ ನೌ ಪೀಪಲ್ ಆರ್ ಯು ವಾಂಟ್ ಟು ಬಿಕಮ್ ಅಪ್ರೂವರ್ ಸ್ಟೇಟಿಂಗ್ ದಟ್ ನನ್ನ ಮಗ ಅಯೋಗ್ಯ ಸೊ ಧನ್ ಎಲ್ಸೆ ಇ ಕ್ಯಾನ್ ಬಿ ಎಕ್ಸೈಟೆಡ್ ಆಸ್ ಎ ವಿಟ್ನೆಸ್ ಏನು ಉತ್ತರ ಒಂದು ಹೇಳಿರೋದು ಓಕೆ ಕೇಳಿದ್ರೆ ಏನು ಹೇಳ್ತಾರೆ ನಿಮ್ಮ ನಮ್ಮ ಮನೆಗೆ ಬಂದಿಲ್ಲ ನಮ್ಮ ಹುಡುಗಿ ನಿಮ್ಮ ಮನೆಗೆ ಬಂದಿಲ್ಲ ನಮ್ಮ ಹುಡುಗಿ ಕಂಪ್ಲೇಂಟ್ ಕೊಡೋಣ ಬನ್ನಿ ಅಂತಂದ್ರೆ ಏನು ಹೇಳ್ತಾರೆ ನೀನು ಅಳಿಯ ಬೆಳಗ್ಗೆ ಅವ್ರು ಹೇಳೋದು ನನ್ನ ಮಗ ಅಲ್ಲ ಅವ್ರು ಹೇಳೋದು ನೋಡಿ ನನ್ನ ಮಗ ಅಂತ ಹೇಳಲ್ಲ ನೀನು ಅಳಿಯ ಬೆಳಗ್ಗೆ ಏಳು ಗಂಟೆಗೆ ಜಮೀನು ಬಳಿ ವಿಷಾಕ್ ಕುಡ್ದಿದ್ದಾನೆ ಬಂದು ನೋಡು ಅಂತ ಅಂದ್ರೇನು ರೋಪು ನಿನ್ ಮಗಳ್ ಮದುವೆ ಮಾಡಿದ್ದಕ್ಕೆ ನಮ್ಮ ಮಗ ಆ ವಿಷಯ ಕುಡಿದ್ಬಿಟಿದಾನೆ ಅಂತ ಅದು ಒಬ್ಬ ಅಯೋಗ್ಯ ಇದ್ದ ಸುಟ್ಟಾಕ್ ಹೆಂಡ್ತಿನ ಕೈಗೆ ಇಷ್ಟೊಂದು ಕ್ಯಾಂಡ್ಲಲ್ಲಿ ಸುಟ್ಕೊಂಬಿಟ್ಟಿದ್ದ ಕೈಗೆ ಬಿಡ್ಸಕ್ ಹೋದೆ ಸ್ವಾಮಿ ಅವಾಗ ಸುಟ್ಟಿದ ಗಾಯ ಅಂತ ನನ್ ಮುಂದೆನೆ ಟ್ರಯಲ್ ನಡೀತು ಹೆಂಗ್ ಬಿಡ್ಸಕ್ ಹೋದಿ ಬರೇ ಕೈಯಿಂದ ಹಿಂಗೆ ಮುಟ್ಬಿಟ್ಯಾ ಅಥವಾ ತಬ್ಗಿಬ್ಕೊಂಡ್ಯಾ ಅಂದೆ ಏ ಇಲ್ಲ ಸರ್ ತಬ್ಗೊಂಡೆಲ್ಲ ಎಲ್ಲ ಮಾಡಿದೆ ಅಂತ ಮತ್ತೆ ಇಲ್ಲಿಗೆ ಮಾತ್ರ ಗಾಯ ಆಗಿದೆ ಬೆಂಕಿಗೆ ಗೊತ್ತಾಯ್ತೇ ನಾ ಇಷ್ಟು ಮಾತ್ರ ಆಗಬೇಕು ವಾಟ್ ಇಸ್ ದಿ ನ್ಯಾಚುರಲ್ ರಿಯಾಕ್ಷನ್ ಸರ್ ಫರ್ಗೆಟ್ ಯುವರ್ ವೈಫ್ ಅಂಡ್ ಅದರ್ ಥಿಂಗ್ಸ್ ಗಾಟ್ ಫರ್ ಬಿಟ್ ಸಮಥಿಂಗ್ ಹ್ಯಾಪನ್ಸ್ ಇನ್ ದಿ ಕಾರಿಡಾರ್ ಸಮ್ ಫೈರ್ ವಾಟ್ ಆರ್ ಯು ಟು ಡೂ ವಿ ಆಲ್ ಟ್ರೈ ಟು ಸೇವ್ ಯು ಸಿ ದಿಸ್ ಪೆಲೋ ಸೇಸ್ ಐ ಹ್ಯಾವ್ ಗಾಟ್ ಇಂಜುರಿ ಓನ್ಲಿ ಹಿಯರ್ ಬಿಕಾಸ್ ಐ ವಾಂಟೆಡ್ ಟು ಎಕ್ಸ್ಟಿಂಗ್ವಿಶ್ ದಿ ಫೈರ್ ಅರು ಅರು ಅಂತ ಹೇಳ್ಬಿಟ್ನಾ ತಪ್ಪಣ್ಣ ಸೀನು ಇವನ್ ಉತ್ತರ ಏನು ಮಗಳು ನಿಮ್ ಮನೆಯ ಬಂದಿದ್ದಾಳ ಅಂತ ಕೇಳ್ತದ ಮಿಸ್ಸಿಂಗು ಉತ್ತರ ಏನ್ ಕೊಡ್ಬೇಕು ಇಲ್ಲಪ್ಪ ಬರ್ಲಿಲ್ಲ ಏನೋ ನೋಡಣ್ಣ ಬನ್ನಿ ಹುಡ್ಕಿ ಎಲ್ಲಾರು ಹುಡ್ಕಣ್ಣ ಹಿಂಗಿರ್ಬೇಕು ಬಿಟ್ಬಿಟ್ಟು ಏನ್ ಹೇಳುದು ಇನ್ನ ವಿಷಯ ಕೊಡ್ದು ಬಂದ್ ನೋಡು ಎನಿಥಿಂಗ್ ಎಲ್ಸ್ ಹಾಡ್ ಶ್ರೀ ಗೌರವ್ ಅಂಡ್ ಜಿ